ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಿಜೇ ಭವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಮಾಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದ್ಗುರುಚರಣಾರವಿಂದಾಭ್ಯೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪದ ಆನಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇ ಏಭಿರ್ವಾಜನೆ ಏವತೆ ಧೀನಾಮ ವಿತ್ರ್ಯವತ ವಾಗ್ದೇವ್ಯೈ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತೆಯೇ ಹಂಸಾಂ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಚರಣಾರವಿಂದಾಭ್ಯೋ ನಮಃ. ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳು ಹಾಗೂ ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನ ಅರ್ಪಣೆ ಮಾಡ್ತಾ ಇವತ್ತಿನ ಈ ಭಾಗವನ್ನ ನಾವು ಆರಂಭ ಮಾಡೋಣ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗದಲ್ಲಿ ನಾವು ವಿಜಯ ಅನ್ನುವಂತಹ ನಾಮವನ್ನ ನಾವು ಪ್ರಸ್ತಾಪ ಮಾಡಿದ್ವಿ. ಇವತ್ತಿನ ನಾಮ ವಿಮಲ. ನೋಡಿ, ಲಲಿತಾ ಸಹಸ್ರನಾಮದಲ್ಲಿ ನಾವು ಮೊದಲಿಂದಾನು ಹೇಳ್ತಾ ಇದ್ದೀನಿ, ಪ್ರತಿ ಒಂದು ನಾಮವನ್ನು ಕೂಡ ಸುಮ್ಮನೆ ಹೇಳ್ಕೊಂಡು ಹೋಗೋದಲ್ಲ, ಅದನ್ನ ಭಾವಿಸಬೇಕು. ಪ್ರತಿ ಒಂದು ನಾಮವನ್ನು ಕೂಡ ನಾವು ಅನುಭವಿಸ್ಕೊಂಡು ಭಾವಿಸ್ಕೊಂಡು ಆ ಒಂದು ನಾಮದಲ್ಲಿ ಇರ್ತಕ್ಕಂತಹ ಆ ಶಕ್ತಿಯನ್ನ ಅರಿಯೋದಕ್ಕೆ ಪ್ರಯತ್ನ ಪಟ್ಟು ಆ ಜಗದಂಬೆಯನ್ನ ಆ ನಾಮದಿಂದ ಒಲಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು ಅನ್ನೋ ಮಾತನ್ನ ಯಾವಾಗ ನಾವು ಆ ನಾಮಗಳನ್ನ ಪ್ರತಿ ಒಂದು ನಾಮವನ್ನು ಕೂಡ ಭಾವಿಸ್ತಾ ಇದ್ದಾಗ ಏನಾಗುತ್ತೆ, ಅದು ಅನುಭೂತಿಗೆ ಬರುತ್ತೆ. ನಾವು ಅದನ್ನ ಯಾವಾಗ ಭಾವಿಸಕ್ ಶುರು ಮಾಡ್ತೀವಿ ಅದು ಅನುಭೂತಿ ಆಗ್ಬಿಡುತ್ತೆ. ಆ ಅನುಭೂತಿ ಅಂತಕ್ಕಂಥದ್ದು ನಮಗೆ ಆ ಉಂಟಾದಾಗ ಏನಾಗತ್ತೆ, ಆ ಮನಸ್ಸು ಅದಾಗ್ಬಿಡುತ್ತೆ. ಹಾಗಾಗಿ ನಾವು ಯಾವುದನ್ನ ಭಾವಿಸ್ಕೊಂತಿರ್ತೀವೋ ಆ ಮನಸ್ಸು ಆ ರೀತಿಯಾಗಿ ಆಗೋಗ್ಬಿಡುತ್ತೆ. ಹಾಗಾಗಿ ಉದಾಹರಣೆಗೆ ಒಂದು ಯಾರೋ ಒಬ್ರು ತುಂಬಾ ಜಿಗುಪ್ಸೆ ಹುಟ್ಟತಕ್ಕಂತಹ ವಿಚಾರವನ್ನ ಅವಾಗ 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 ಜ್ಞಾಪಿಸ್ಕೊಂತಿರೋದು, ಸುಮ್ನೆ ಮನಸ್ಸಿಗೆ ಬೇಜಾರಾಗ್ತಾ ಆಗೋದೆಲ್ಲ ನೆನೆಸ್ಕೊತಾ ಇರೋದು. ಯಾವಾಗ ಆ ಒಂದು ಮನಸ್ಸಿಗೆ ಬೇಜಾರಾಗ್ತಕ್ಕಂಥ ಸಂದರ್ಭ, ನೋವಾಗ್ತಕ್ಕಂಥ ಸಂದರ್ಭನ ಅವಾಗ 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 ಮೆಲ್ಕಾಗ್ತಾ ಇದ್ರೆ ಅದೇನಾಗೋಗುತ್ತೆ, ಅವ್ರಿಗೆ ಬೇರೆ ರೀತಿಯಾಗಿರ್ತಕ್ಕಂಥ ಅನುಭೂತಿ ಉಂಟಾಗತ್ತೆ. ಅವಾಗ ಏನಾಗುತ್ತೆ, ಅವ್ರಿಗೆ ಜಿಗುಪ್ಸೆ ಉಂಟು ಬಿಡುತ್ತೆ. ನನಗೆ ಜೀವನ ಬೇಡ ಕಣಯ್ಯ, ಏನ್ ಇಷ್ಟೇನಾ, ಇದೇನಿದು ಅನ್ನೋ ತರ ಬೇಜಾರಾಗ್ಬಿಡುತ್ತೆ. ಅವ್ರಿಗೆ ಹುಟ್ಟಿರ್ತಕ್ಕಂಥ ಕಾರಣ ಮರ್ತು ಬಿಡ್ತಾರೆ. ಬರೀ ನೋ ನೆಗೆಟಿವಿಟಿ, ಅತ್ಯಂತ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಮಾಡ್ತಾ ಅದ್ರಲ್ಲಿ ಅವ್ರಿಗೆ ಜಿಗುಪ್ಸೆ ಉಂಟಾಗ್ಬಿಡುತ್ತೆ. ಯಾವಾಗ ಆ ಒಂದು ಜಿಗುಪ್ಸೆ ಉಂಟಾಗುತ್ತೋ ಶರೀರಕ್ಕೆ ನಿರುತ್ಸಾಹ ಉಂಟಾಗ್ಬಿಡುತ್ತೆ. ಅಂದ್ರೆ ಅಷ್ಟು ಚೆನ್ನಾಗಿ ಚೈತನ್ಯಪೂರ್ಣವಾಗಿರ್ತಕ್ಕಂತಹ ಆ ಚೈ ಶರೀರವನ್ನ, ಆ ಮನಸ್ಸನ್ನ ಕುಗ್ಗಿಸಿ, ತಾವೇ ಕೈಯಾರ ಕುಗ್ಗಿಸಿ ಹಾಳು ಮಾಡ್ಕೊಳ್ತಕ್ಕಂಥದ್ದು. ಯಾವಾಗ ಆ ಶರೀರ ಆ ಮನಸ್ಸು ಕುಗ್ಗೋಗ್ಬಿಡುತ್ತೋ ಅವನು ಮಾಡ್ತಕ್ಕಂಥ ಕೆಲಸಗಳು ಕೂಡ ಕುಗ್ಗಿರುತ್ತೆ. ಅವ್ರಿಗೆ ಅವನು ಅನ್ಕೊಂಡಿರ್ತಕ್ಕಂಥ ರಿಸಲ್ಟ್ ಬರೋದಿಲ್ಲ. ಅವನ ಯೋಚನಾ ಲಹರಿನೇ ಬೇರೆ ಬೇರೆ, ಮಾರ್ಗ ಬದಲಾಗ್ಬಿಡುತ್ತೆ. ಪಾಪಕರ್ಮಗಳನ್ನ ಮಾಡೋದಕ್ಕೆ ಶುರು ಮಾಡ್ಬಿಡ್ತಾನೆ. ಹಾಗಾಗಿ ಅದಕ್ಕೆ ಬದಲಾಗಿ ತನಗೆ ಆನಂದ ಕೊಡ್ತಕ್ಕಂಥದ್ದು, ತನಗೆ ತೃಪ್ತಿ ಕೊಡ್ತಕ್ಕಂಥದ್ದು, ಇನ್ನೊಬ್ಬರಿಗೆ ಉಪಯೋಗ ಉಪಕಾರಿ ಉಪಕಾರ ಆಗ್ತಕ್ಕಂಥದ್ದು, ಯಾರಿಗೂ ಕೂಡ ಕೆಟ್ಟದಾಗದೇ ಇರ್ತಕ್ಕಂಥದ್ದು, ಈ ತರ ಬಹಳ ಸಂತೋಷವಾಗಿರ್ತಕ್ಕಂಥದ್ದು, ಉಪಯುಕ್ತವಾಗಿರ್ತಕ್ಕಂಥದ್ದನ್ನ ಯಾರು ಭಾವಿಸ್ತಾ ಇರ್ತಾರೋ, ಯಾರು ಅದ್ರ ಬಗ್ಗೆ ಆಲೋಚನೆ ಮಾಡ್ತಾರೋ, ಭಾವಿಸ್ತಾರೋ, ಅಂತಹ ಒಂದು ಭಾವನೆಯಿಂದ ಆ ಆನಂದನೇ ಅವ್ರಿಗೇನಾಗುತ್ತೆ, ಒಳ್ಳೆಯ ಸ್ವರೂಪ ಅವರಲ್ಲಿ ಕಾಣಿಸ್ಕೊಡುತ್ತೆ. ಕ್ರೋಧಿತನಾಗಿರ್ತಕ್ಕಂತಹ ಮನಸ್ಸು ಕೆಟ್ಟಿರ್ತಕ್ಕಂತಹ ಅವನ ಮನಸ್ಸಿನ ಆ ಒಂದು ಫೇಶಿಯಲ್ ಏನಿದೆ, ಮುಖದಲ್ಲಿ ಕಾಣ್ತಕ್ಕಂತಹ ಆ ಒಂದು ದುಗುಡ, ಆ ನೋವು, ಕಣ್ಣಲ್ಲಿ ಕಾಣಿಸ್ತಕ್ಕಂಥ ಆ ಒಂದು ಆ ಕಾಂತಿ ಕಳ್ಕೊಂಡಿರ್ತಾರಲ್ಲ, ಅದು ಎಲ್ಲವೂ ನಮಗ್ ಕಾಣುತ್ತೆ. Face is the index of mind ಅಂತ. ಏನಪ್ಪಾ ಎಷ್ಟು ಬೇಜಾರು ಮಾಡ್ಕೊಂಡಿದ್ಯಾ ಅಂತ ಹೇಳ್ತೀವಿ. ಅದೇ ರೀತಿ ಅತ್ಯಂತ ಆನಂದವಾಗಿರ್ತಕ್ಕಂಥ ಅವನು ಒಂದು ಒಂದು ಪಾಸಿಟಿವಿಟಿ ತುಂಬಾ ಇದೆ ಅಂತಂದ್ರೆ ಅವನ್ ಕಾಣ್ ಕಣ್ಣಲ್ಲಿ ಕಾಣ್ತಕ್ಕಂತಹ ಆ ಒಂದು ತೇಜಸ್ಸು, ಆ ಮುಖದಲ್ಲಿ ಒಂದು ಕಳೆ, ಅವನು ಮಾತಾಡ್ತಿದ್ದಾಗ ಬರ್ತಕ್ಕಂತಹ ಆ ವಾಕ್, ಆ ಶಬ್ದಗಳು, ಆ ಸ್ಪಷ್ಟತೆ, ಇವೆಲ್ಲ ನೋಡಿದಾಗ ಎಷ್ಟು ಎನರ್ಜಿ ಇದೆ ಕಣಯ್ಯ ಇವನ ಹತ್ರ ಅಂತ ಖಂಡಿತವಾಗ್ಲೂ ಗೊತ್ತಾಗತ್ತೆ. ಆ ಒಂದು ಎನರ್ಜಿ, ಆ ಒಂದು ಮುಖದಲ್ಲಿರ್ತಕ್ಕಂಥ ಕಳೆ, ಆ ಕಣ್ಣಲ್ಲಿ ಇದು ಅಬ್ಬಬ್ಬ ಅದ್ಭುತವಾಗಿರ್ತಕ್ಕಂಥ ಅದೆಲ್ಲ ದೈವಿ ಶಕ್ತಿಗಳು. ಯಾರಿಗೆ ಇಂತಹ ಒಂದು ಪಾಸಿಟಿವಿಟಿ ಇರುತ್ತೋ ಅವ್ರನ್ನ ನೋಡ್ಬೇಕು ಅನ್ಸುತ್ತೆ, ಅವ್ರನ್ನ ಮಾತಾಡಿಸ್ಬೇಕು ಅನ್ಸುತ್ತೆ, ಅವ್ರ ಹತ್ರ ಇರ್ತಕ್ಕಂಥ ಅದನ್ನ ತಿಳ್ಕೋಬೇಕು ಅನ್ಸುತ್ತೆ, ಅದ್ಭುತವಾಗಿರ್ತಕ್ಕಂಥ ವಿಚಾರಗಳು. ಹಾಗಾಗಿ ಅಂತಹ ಒಂದು ಮನಸ್ಸಿನಲ್ಲಿ ಸಂತೋಷದ ಭಾವವನ್ನು ತಂದ್ಕೋಬೇಕು ಅಂತ ಹೇಳಿ. ಹಾಗಾಗಿ ಅನ್ ಯಾರು ಅಂತಹ ಸಂತೋಷದ ಭಾವನೆಗಳನ್ನ ಭಾವಿಸ್ತಾರೋ ಅವ್ರಿಗೆ ಅದು ಅನುಭೂತಿಗೆ ಬರುತ್ತೆ. ಯಾವಾಗ ಅದು ಅನುಭೂತಿ ಆಗುತ್ತೋ ಅದು ಅವರ ಮನಸ್ಸು ಅದೇ ಆಗ್ಬಿಟ್ಟಿರುತ್ತೆ. ಹಾಗಾಗಿ ಇಲ್ಲಿ ಮೂರು, ಒಂದು ಭಾವ, ಇನ್ನೊಂದು ಸ್ವಭಾವ, ಇನ್ನೊಂದು ಪ್ರಭಾವ. ಮೊದಲು ಭಾವಿಸಬೇಕು. ಭಾವಿಸಿದಾಗ ಏನಾಗತ್ತೆ, ಅದು ಸ್ವಭಾವವಾಗಿ ಪರಿಣಮಿಸುತ್ತೆ. ಪ್ರಭಾವವಾಗಿ ಪರಿಣಮಿಸೋದು ಮುಂದಕ್ಕೆ ಅದಾಗುತ್ತೆ ಪ್ರಭಾವ. ಅವನು ಎಷ್ಟು ಸ್ವಭಾವ ಸ್ವಾಭಾವಿಕವಾಗಿ ಅವ್ನು ಹಂಗಿದ್ದು ಬಿಡ್ತಾನೆ ಅಂದ್ರೆ ಅದು ಅವನ ಕಣ್ಣಲ್ಲಿ, ಅವನ ಬಾಡಿನಲ್ಲಿ, ಅವರ ಶರೀರದಲ್ಲಿ ಅದು ಬಾಹ್ಯವಾಗಿ ಅದು ಕಾಣಿಸ್ಕೊಡೋದಕ್ಕೆ ಶುರುವಾಗುತ್ತೆ. ಹಾಗೆ ವಿಮಲ ಅಂತಂತಂದ್ರೆ ಯಾವುದೇ ವಿಧವಾಗಿರ್ತಕ್ಕಂತಹ ಮಲಿನತೆ ಇಲ್ಲದೆ ಇರ್ತಕ್ಕಂಥವಳು, ಮಾಲಿನ್ಯ ಇಲ್ಲದೆ ಇರ್ತಕ್ಕಂಥವಳು. ನಾವು ಹಿಂದಿನ ಒಂದು ನಾಮದಲ್ಲಿ ಹೇಳಿದ್ವಿ ನಿರ್ಮಲ ಅನ್ನೋ ಮಾತಲ್ಲಿ ಹೇಳಿದಾಗ ಯಾವುದೇ ವಿಧವಾಗಿರ್ತಕ್ಕಂಥ ಮಲ ಅಂದ್ರೆ ಕೆಟ್ಟದ್ದು ಇಲ್ಲದೆ ಇರ್ತಕ್ಕಂಥವಳು, ಅಂದ್ರೆ ಯಾವುದೇ ವಿಧವಾಗಿರ್ತಕ್ಕಂಥ ನ್ಯೂನತೆಗಳು ಇಲ್ಲದೆ ಇರ್ತಕ್ಕಂಥವಳು ಅಂತ ನಾವು ಹಿಂದೆ ಅವಳಿಗೆ ಹೇಳಿದ್ವಿ. ಹಾಗೆ ಇಲ್ಲಿ ಸಾಮಾನ್ಯವಾಗಿ ನಾವು ಬೇರೆ ಬೇರೆ ಮಲಗಳಿದೆ, ಮನುಷ್ಯನಿಗೆ ಇರ್ತಕ್ಕಂಥ ಅನೇಕ ವಿಧವಾಗಿರ್ತಕ್ಕಂಥ ಮಲಿನ, ಅಂತಹ ಮಲಿನಗಳ ಬಗ್ಗೆ ನಾವು ಬಹಳ ಹೇಳಿದ್ವಿ ವಿಚಾರವಾಗಿ. ಯಾವ್ಯಾವ ತರ ಮಲಿನ ಇದೆ ಅಂತ ಅನ್ನೋದನ್ನ ಬಹಳ ವಿಸ್ತಾರವಾಗಿ ಹೇಳಿದ್ವಿ. ಏಳು ತರ ಹದಿನೈದು ಎಷ್ಟು ಏಳು ತರ ಮಲಿನ, ಹದಿನಾರು ತರ ಮಲಿನ, ಎಲ್ಲ ಸೇರಿ ಇಷ್ಟು ಮಲಿನಗಳಿದೆ ಅಂತ ಮಲಿನದ ಬಗ್ಗೆ ಒಂದು ಕ್ಲಾಸ್ ಒಂದ್ ಅರ್ಧ ಗಂಟೆ ಅದ್ರ ಬಗ್ಗೆ ನಾವು ಮಾತಾಡ್ಬಿಟ್ವಿ. ಹಾಗಾಗಿ ಇಲ್ಲಿ ಅದ್ರ ಸಂಪೂರ್ಣವಾಗಿ ಮಾಹಿತಿ ಮಾಹಿತಿ ನಮ್ಗೆ ಇರೋದ್ರಿಂದ ಬ್ಯಾಕ್ ಗ್ರೌಂಡ್ ಅಲ್ಲಿ ಸುಮ್ಮನೆ ಮಾಲಿನ್ಯ ಅಥವಾ ಮಲಿನ ಅನ್ನೋ ಬಗ್ಗೆ ನಾವು ಹೇಳ್ತಾ ಹೋಗೋಣ. ಇಲ್ಲಿ ಇಲ್ಲಿ ಮೂರು ರೀತಿಯಾಗಿರ್ತಕ್ಕಂಥ ಮಲಗಳ ಬಗ್ಗೆ ನಾವು ಹೇಳಿದ್ವಿ. ಒಂದು ಆಣವ ಮಲ, ಕಾರ್ಮಿಕ ಮಲ, ಮತ್ತೆ ಮಾಯಿಕ ಮಲ ಅಂತ. ಇದ್ರ ಬಗ್ಗೆ ವಿಸ್ತಾರವಾಗಿ ನಾವು ಈಗಾಗಲೇ ಡಿಸ್ಕಸ್ ಮಾಡಿದ್ವಿ. ಹಾಗಾಗಿ ಪ್ರತಿ ಜೀವಿಗೂ ಕೂಡ ಈ ಮೂರು ರೀತಿಯಾಗಿರ್ತಕ್ಕಂತಹ ಮಲಗಳು ಇರುತ್ತೆ. ಇದು ಶರೀರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಆದ್ರೆ ಈ ಮೂರು ಮಾಲಿನ್ಯಗಳನ್ನ ತೊಲಗಿಸ್ತಕ್ಕಂಥ ಶಕ್ತಿ ಯಾರಿಗಿದೆ ಅಂದ್ರೆ ಆ ಜಗದಂಬೆ ಲಲಿತಾ ತ್ರಿಪುರ ಸುಂದರಿ. ಆ ಜಗದಂಬೆಗೆ ಮಾತ್ರ ಇರೋದ್ರಿಂದ ಹಾಗಾಗಿ ಈ ಮೂ ಇರ್ತಕ್ಕಂಥ ಈ ಮೂರು ಮಲಗಳು ಏನಿದೆ ಅವೆಲ್ಲವನ್ನು ಕೂಡ ನಾಶನ ಮಾಡಿ ಶುದ್ಧತೆಯ ಕರುಣಿಸಿ ಮೋಕ್ಷವನ್ನು ಕರುಣಿಸ್ತಾಳೆ. ಹಾಗಾಗಿ ಅವಳಿಗೆ ಇಂತಹ ಯಾವುದೇ ಮಲಗಳ ಒಂದು ಸೋಂಕಿಲ್ಲ. ಆದ್ರಿಂದ ಅವಳು ವಿಮಲ. ಮಲ ಯಾವ ರೀತಿಯಾಗಿ ಯಾವುದು ಕೂಡ ಇಲ್ಲ ಅನ್ನೋದ್ರಿಂದ ಅವಳು ವಿಮಲ ಅಂತ ಹೇಳಿ. ಆಮೇಲೆ ಮುಂದಿನ ನಾಮ ವಂದ್ಯ. ಇದು ಸರಿಯಾಗಿ ನಾವು ಹೇಳ್ಬೇಕು, ದಾಕಾರ ಬಹಳ ಸರಿಯಾಗಿ ಹೇಳ್ಬೇಕು. ವಂದ್ಯ ಪ್ರತಿಯೊಬ್ಬರಿಂದನೂ ಕೂಡ ವಂದಿಸಲ್ಪಡ್ತಕ್ಕಂಥವಳು ಅಂತ. ಪ್ರತಿ ಒಬ್ಬರಿಂದನೂ, ಯಾರಿಂಥವ್ರು ಅಂತವ್ರು ಅಂತಿಲ್ಲ, ಪ್ರತಿಯೊಬ್ಬರಿಂದನೂ ಕೂಡ ಅವಳು ವಂದಿಸಲ್ಪಡ್ತಕ್ಕಂಥವಳು. ಬ್ರಹ್ಮಾದಿರಪಿ ವಂದಿತುಂ ಯೋಗ ಅಂತ, ಬ್ರಹ್ಮಾದಿಗಳಿಂದನೂ ಕೂಡ ಆ ಜಗದಂಬೆ ವಂದಿತಳಾಗ್ತಾಳೆ. ಹಾಗಾಗಿ ಅವಳು ವಂದ್ಯ ಅಂತ ಕರೀತಾರೆ. ಒಂದ್ ಮುಂದಿನ ನಾಮ ಒಂದಾರು ಜನ ವತ್ಸಲ. ನೋಡಿ, ನಾನೀಗಾಗ್ಲೇ ಹೇಳಿದೆ, ಪ್ರತಿಯೊಬ್ಬರಿಂದಲೂ ಕೂಡ ವಂದಿಸಲ್ಪಡ್ತಕ್ಕಂತಹ ಆ ತಾಯಿ ಪ್ರತಿಯೊಬ್ಬರಲ್ಲೂ ಕೂಡ ಅತ್ಯಂತ ವಾತ್ಸಲ್ಯದಿಂದ ನೋಡ್ತಕ್ಕಂಥವಳು. ಆ ಪ್ರತಿಯೊಬ್ಬರಿಗೂ ಕೂಡ ವಾತ್ಸಲ್ಯ ಕರುಣೆಯಿಂದ ಆಕೆ ಅನುಗ್ರಹಿಸ್ತಕ್ಕಂಥವಳು. ಇಲ್ಲಿ ಮುಖ್ಯವಾಗಿ ನಾವು ಅರ್ಥ ಮಾಡ್ಕೋಬೇಕು ಅಂದ್ರೇನು, ನಾವ್ ಏನ್ ತಪ್ಪು ಕೆಲಸ ಮಾಡ್ಲಿ, ಏನ್ ಪಾಪ ಮಾಡ್ಲಿ ಅನುಗ್ರಹಿಸ್ತಾಳ ಅನ್ನೋ ಮಾತು. ನೋಡಿ, ಹಾಗಲ್ಲ. ಯಾವ ಮಾ ಮನುಷ್ಯ ತಾನು ಮಾಡಿರ್ತಕ್ಕಂತಹ ತಪ್ಪನ್ನ ಸಂಪೂರ್ಣವಾಗಿ ಏನು ನಿಲ್ಲಿಸ್ಬಿಡ್ಬೇಕು, ಮತ್ತೆ ಇನ್ನೊಂದ್ಸತಿ ಅಂತ ಪಾಪ ಕರ್ಮಗಳನ್ನು ಮಾಡದೆ ಸಂಪೂರ್ಣವಾಗಿ ಅವಳಿಗೆ ಶರಣ ಆಗತರಾಗ್ಬೇಕು. ಇವತ್ತು ಒಂದ್ ದಿವಸ ಹೋಗೋದು ಮಾಡೋ ತಪ್ಪು ಮಾಡ್ಬಿಟ್ಟು ತಿರ್ಗಾ ಹೋಗಿ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡ್ಬಿಟ್ಟು ಆ ಇವತ್ತು ಆಗೋಯ್ತಪ್ಪ ನಾ ಮಾಡಿ ತಪ್ಪು ಕ್ಷಮಿಸ್ಬಿಟ್ಲು, ನೆಕ್ಸ್ಟ್ ಅದೇ ತಪ್ಪೇ ಮಾಡ್ತಾ ಇರೋದು ಆಗಲ್ಲ.
ಅಂತ ಪಾಪ ಕರ್ಮಗಳನ್ನ ಮಾಡದೆ ನಿಲ್ಲಿಸ್ಬಿಟ್ಟು ತಾನು ಸಂಪೂರ್ಣವಾಗಿ ಬದಲಾವಣೆಯಾಗಿ ತನ್ನನ್ನು ತಾನು ಆ ಜಗದಂಬೆಗೆ ಸರೆಂಡರ್ ಆಗ್ಬೇಕು. ಹಾಗಾಗಿ ಅಂತಹ ಭಕ್ತನಿಗೆ ಅವಳು ಕಂ ಸಂಪೂರ್ಣವಾಗಿ ವಾತ್ಸಲ್ಯವನ್ನ ತೋರಿಸ್ ಏನೋ ತೋರಿ ಅವನಿಗೆ ಒಂದು ಮಾರ್ಗ, ಉತ್ತಮವಾಗಿರ್ತಕ್ಕಂಥ ಮೋಕ್ಷ ಮಾರ್ಗವನ್ನ ಕೊಡ್ತಾಳೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಆದ್ರೆ ಈ ಒಂದು ವಾತ್ಸಲ್ಯವನ್ನ ಪಡಿಬೇಕು ಅನ್ನೋದಾದ್ರೆ ಯಾವ ಒಂದು ಮಾರ್ಗವನ್ನು ಹಿಡಿಬೇಕು ಅಂದ್ರೆ ಭಕ್ತಿಯಿಂದ ವಂದಿಸ್ಬೇಕು. ನಾನು ಈಗಾಗ್ಲೇ ಹೇಳಿದೆ ಯಾವ ರೀತಿಯಾಗಿ ಭಕ್ತಿಯಿಂದ ಅವಳಿಗೆ ವಂದಿಸ್ಬೇಕು ಅಂತ ಹೇಳಿ. ಹಾಗೆ ನೋಡಿ, ಇಲ್ಲಿ ಶಂಕರ ಭಗವತ್ಪಾದರು ಏನ್ ಹೇಳ್ತಾರೆ ಅಂದ್ರೆ ಪ್ರಣತ ಜನ ಸೌಭಾಗ್ಯ ಜನನೀ ಅಂತ. ಹಾಗಾಗಿ ಆ ಜ ಇನ್ನೊಂದೇನು ವಿಶೇಷ ಅಂತಂದ್ರೆ ಆ ಜಗತ್ ಜನನಿಯನ್ನ ನೋಡೋದಿಕ್ಕಾಗ್ಲಿ, ಯಾವುದೇ ರೂಪದಲ್ಲಿ ಇರ್ಬೋದು, ಒಂದು ಫೋಟೋ ರೂಪದಲ್ಲಿ ಇರ್ಬೋದು, ಶಿಲೆ ರೂಪದಲ್ಲಿ ಇರ್ಬೋದು, ಅಥವಾ ಒಂದು ಕಲಶದ ರೂಪದಲ್ಲಿ ಇರ್ಬೋದು, ಅಥವಾ ಮೂರ್ತಿ ರೂಪದಲ್ಲಿ ಇರ್ಬೋದು, ಇನ್ನೊಂದು ರೂಪದಲ್ಲಿ, ಮತ್ತೆ ಯಾವುದೇ ರೂಪದಲ್ಲಿ ಇರಲಿ, ಆ ದೇವಿಯನ್ನ ನೋಡ್ಬೇಕು ಅನ್ನೋದಾಗ್ಲಿ ಅಥವಾ ಆ ದೇವಿಯನ್ನ ನೆನೆಸ್ಕೋಬೇಕು ಅನ್ನೋದಾಗ್ಲಿ, ಅದು ಮಾಡ್ಬೇಕು ಅಂದ್ರೆ ಅವನಿಗೆ ಅನೇಕ ಜನ್ಮದ ಪುಣ್ಯ ಇರ್ಬೇಕು. ಇಲ್ದಿದ್ರೆ, ಪುಣ್ಯ ಮಾಡಿಲ್ಲ ಅಂತಿದ್ರೆ ಅವನಿಗೆ ಇದ್ರ ಬಗ್ಗೆ ಸೋಂಕು ಇರಲ್ಲ, ಗೊತ್ತೂ ಇರೋದಿಲ್ಲ. ಅವ್ನು ಮಾಡೋ ಪಾಪ ಕರ್ಮಗಳು ಮಾಡ್ತಾ ಇರ್ತಾನೆ. ಪಶು ಜೀವನ, ಹುಟ್ಟೋದು, ಬೆಳೆಯೋದು, ಸಾಯೋದು ಅಷ್ಟೇ. ಆಮೇಲೆ ಅವ್ನ್ ಮಾಡೋ ಸುತ್ತಮುತ್ತ ಇರೋದೇ ತನಗೆ ಲೋಕ, ತಾನ್ ಮಾಡ್ತಿರೋದೇ ಸರಿ, ತಾನ್ ಸಂಪತ್ತು, ಆಸ್ತಿ, ಅಯ್ಯೋ ಅಂತ ಇದು ಅವನ ಪ್ರ ಏನೋ ತನಗೆ ಬೇಕಾಗಿರ್ತಕ್ಕಂತಹ ಒಂದು ಪದವಿ ಇತ್ಯಾದಿ ಅದ್ರ ಹಿಂದೆ ಹೋಗ್ತಿರ್ತಾನೆ. ಆದ್ರೆ ಅವನು ನಿಜವಾಗ್ಲೂ ಭೂಮಿ ಮೇಲೆ ಹುಟ್ಟಿ ಮಾಡ್ಬೇಕಾಗಿರ್ತಕ್ಕಂಥ ಒಳ್ಳೆ ಕೆಲಸಗಳಾಗ್ಲಿ ಅಥವಾ ಮುಕ್ ಮೋಕ್ಷಕ್ಕೆ ಹೋಗ್ತಕ್ಕಂಥ ಮಾರ್ಗ ಆಗ್ಲಿ, ಅದಕ್ಕೆ ಬೇಕಾಗಿರ್ತಕ್ಕಂಥ ಸಲಕರಣೆ ಆಗ್ಲಿ, ಪ್ರಯತ್ನವಾಗ್ಲಿ ಮಾಡ್ತಿರೋದಿಲ್ಲ. ಹಾಗಾಗಿ ಇಂತಹ ಒಂದು ಒಳ್ಳೆಯ ಮಾರ್ಗದಲ್ಲಿ ಹೋಗಬೇಕು ಅನ್ನೋದಾದ್ರೆ ಅವನು ಪುಣ್ಯವನ್ನು ಸಂಪಾದನೆ ಮಾಡಿರ್ಬೇಕು. ಹಾಗಾಗಿ ದೇವಿಗೆ ನಮಸ್ಕಾರವನ್ನು ಮಾಡೋದಕ್ಕೆ ಕೂಡ ಒಂದು ಸೌಭಾಗ್ಯ ಇರ್ಬೇಕು ಅವನಿಗೆ. ಅದು ಒಂದು ಕಡೆ ಆದ್ರೆ ಸೌಭಾಗ್ಯ ಅನ್ನ ಅನ್ನೋದಿದ್ರೆ ತಾನೇ ಅವನು ವಂದಿಸೋದಕ್ಕೆ ಸಾಧ್ಯ. ಯಾವ ರೀತಿ ಪಾಪ ಕೆಲಸಗಳು ಮಾಡ್ಕೊಂಡ್ರೆ ಅವನಿಗೆ ದೇವಿ ಕಡೆ ಎಲ್ಲಿ ಗಮನ ಇರುತ್ತೆ. ಹಾಗಾಗಿ ಅಂತ ಒಂದು ಸೌಭಾಗ್ಯ ಇದ್ದು ಕೂಡ ಇದ್ರೆ ಅದು ಸಾಧ್ಯ ಅನ್ನೋ ಮಾತನ್ನ ಹೇಳ್ತಾರೆ. ಪ್ರಣಂತಂ ಸ್ತೋತುಂಬ ಕಥಮಕೃತ ಪುಣ್ಯ ಪ್ರಭವತಿ ಅಂತ ಹೇಳಿ ಜಗ ಶಂಕರ ಭಗವತ್ಪಾದರು ಇದರಲ್ಲಿ ಸೌಂದರ್ಯ ಲಹರಿನಲ್ಲಿ ಹೇಳ್ತಾರೆ. ಅಂದ್ರೆ ಪ್ರಾಣ ಪ್ರಯತ್ನ ಇದು ನಮಸ್ಕಾರ ಮಾಡೋದಿಕ್ಕಾಗ್ಲಿ, ಸ್ತೋತ್ರವನ್ನ ಮಾಡೋದಿಕ್ಕಾಗ್ಲಿ ಪುಣ್ಯ ಮಾಡಿರ್ಬೇಕು ಅಂತ ಹೇಳಿ. ಹಾಗಾಗಿ ತ್ರಿಕರಣ ಶುದ್ಧಿಯಿಂದ ತಾಯಿಗೆ ಶರಣು ಹೋಗ್ಬೇಕು, ಅವಳಿಗೆ ವಂದಿಸ್ಬೇಕು ಅನ್ನೋ ಮಾತನ್ನ ಹೇಳ್ತಾಳೆ. ಹಾಗಾಗಿ ಈ ರೀತಿಯಾಗಿ ವಂದಿಸಿದವ್ರಿಗೆ ಜಗನ್ಮಾತೆ ಆಗಿರ್ತಕ್ಕಂತಹ ಆ ಲಲಿತಾ ಮಾತೆ ಖಂಡಿತವಾಗ್ಲೂ ಕೂಡ ಅನುಗ್ರಹಿಸ್ತಾಳೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದೆ ಇದರಲ್ಲಿ ವಂದಿಸೋ ವಿಚಾರವಾಗಿ ಬಹಳ ವಿಶೇಷವಾಗಿ ನಾವು ತಿಳ್ಕೋಬೇಕು. ಒಬ್ಬ ಹಿರಿಯರು ಅಥವಾ ವಿದ್ಯಾವಂತರು ಇರ್ಬೋದು, ಅಥವಾ ಮುನಿಗಳಿರ್ಬೋದು, ಅಥವಾ ಗುರುಗಳಿರ್ಬೋದು, ಜ್ಞಾನಿಗಳಿರ್ಬೋದು, ಯಾರಾದ್ರೂ ಇರ್ಬೋದು, ಸ್ವಲ್ಪ ಒಂದು ಶ್ರೇಷ್ಠರು, ಹಿರಿಯರಿಂದ ಹಿಡಿದು ಯಾರೇ ಆದ್ರೂ ಕೂಡ ತಂದೆ ತಾಯಿ ಗುರುಗಳು ಜೊತೆ ಅವ್ರ ಇದನ್ನ ಮಾರ್ಗದರ್ಶನ ಮಾಡ್ತಕ್ಕಂಥವರು, ಅವರ ಒಂದು ಕುಲಗುರುಗಳು, ಅವರ ಅವರಿಗಿಂತ ಹಿರಿಯರು ಬಂದಾಗ ಅವರಿಗೆ ನಮಸ್ಕಾರವನ್ನ ಮಾಡಬೇಕು. ಇದು ಒಂದು ನಮ್ಮ ಸಂಪ್ರದಾಯದಲ್ಲಿರ್ತಕ್ಕಂತಹ ಒಂದು ಪದ್ಧತಿಗಳು. ಏನಾಗುತ್ತೆ, ಕೆಲವು ಸರ್ತಿ ಆ ಒಂದು ವಿಚಾರಗಳನ್ನ ಈಗಿನ ಒಂದು ಜನರೇಷನ್ಗೆ ಹಿರಿಯರಾಗಿರ್ತಕ್ಕಂಥವರು ಅದನ್ನ ಹೇಳಬೇಕು. ಚಿಕ್ಕಂದಿನಿಂದಾನೇ ಅವರಿಗೆ ಈ ಒಂದು ಪರಿಪಾಠ ಮಾಡಿಸ್ಬೇಕು. ಇವ್ರು ಹಿರಿಯರು, ಹಿರಿಯರು ಬಂದಾಗ ಇವ್ರಿಗೆ ನಮಸ್ಕಾರ ಮಾಡಬೇಕು, ಇವ್ರು ನೋಡಿದಾಗ ಈಗ ಮಾಡ್ಬೇಕು ಅನ್ನುವಂತಹ ಒಂದು ಅಭಿಪ್ರಾಯವನ್ನ ಬರೋಕೆ ಅವರು ಮೇ ಒಂದು ಇದನ್ನ ಪ್ಲಾಟ್ಫಾರ್ಮ್ ಹಾಕೊಡ್ಬೇಕು. ಇವ್ರು ಬಂದವ್ರಿಗೆ ಇವ್ರು ಕೂಡ ನಮಸ್ಕಾರ ಮಾಡೋದಿಲ್ಲ, ಅವರು ಇವ್ರು ಮಾಡ್ ದೊಡ್ಡವ್ರು ಮಾಡದೇ ಇದ್ರೆ ಅವರು ಕೂಡ ಮಾಡೋದಿಲ್ಲ. ಯಾರು ಬರ್ಲಿ ಯಾರು ಬರ್ಲಿ, ಯಾರೇ ದೊಡ್ಡವರಾಗ್ಲಿ, ಹಾಯ್ ಇಂಗ್ಲಿಷ್, ಆ ಒಂದು ಆ ಒಂದು ಸ್ಥಾನಕ್ಕೆ ಮರ್ಯಾದೆನೇ ಇರೋದಿಲ್ಲ. ಏನೋ ಸ್ನೇಹಿತರಿಗೆ ಮಾತಾಡಿಸ್ದಂಗೆ ಹಾಯ್. ಆದ್ರೆ ಆ ಒಂದು ಭಕ್ತಿ ಶ್ರದ್ಧೆ ಅಂತಕ್ಕಂಥ ಬರ್ಬೇಕು ಅಂದ್ರೆ ಚಿಕ್ಕಂದಿನಿಂದಲೇ ಬರ್ಬೇಕಾಗತ್ತೆ. ಹಾಗಾಗಿ ನಮಸ್ಕಾರ ಅಂದಾಗ ಆ ಒಂದು ಅದಕ್ಕಿರ್ತಕ್ಕ ನಮ್ಮ ಸಂಸ್ಕೃತಿನಲ್ಲಿ ಇರ್ತಕ್ಕಂಥ ಇದಕ್ಕಿರ್ತಕ್ಕಂಥ ಬೆಲೆ ನೋಡ್ರಿ. ಕೈ ಮುಗಿದು ದೊಡ್ಡವರಿಗೆ ನಮಸ್ಕಾರ ಅಂದಾಗ ನೀವು ಅವರು ಎದುರುಗಡೆ ಇರ್ತಕ್ಕಂತಹ ಹಿರಿಯರು ನಿಮ್ಮ ಬಗ್ಗೆ ಎಂತ ಅಭಿಪ್ರಾಯ ಪಟ್ಕೋತಾ ಇರೋದು. ಇದಕ್ಕಿಂತಾನುವೆ ಇದೆಷ್ಟು ಶ್ರೇಷ್ಠ. ಇದನ್ನ ರಾಜಕೀಯ ಅಂತ ತಿಳ್ಕೋಬಾರ್ದು. ಇದು ಬಹಳ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಗುರುಗಳು ಹಿರಿಯರು ಇದ್ದಾಗ ನಮಸ್ಕಾರ ಅಂತ ಹೀಗಂದಾಗ ಅವರು ಆ ಒಂದು ಎದುರುಗಡೆ ಇರ್ತಕ್ಕಂಥವ್ರು ಅದನ್ನ ಸ್ವೀಕಾರ ಮಾಡಿದಾಗ ಅವರು ಆಟೋಮೆಟಿಕ್ ಆಗಿ ಒಂದು ಒಳ್ಳೆಯದನ್ನ ಆಶೀರ್ವಾದ ಮಾಡ್ಬಿಡ್ತಾರೆ. ಹಿಂಗಂದ್ರೆ ಅದು ಅವರು ಅಷ್ಟೇ, ಅವ್ರೇನ್ ಅನ್ಕೋತಾರೆ ಈ ತರ. ಹಾಗಾಗಿ ಈ ಒಂದು ಆಶೀರ್ವಾದ ಪಡ್ಕೋಬೇಕು, ಹಿರಿಯರ ಒಂದು ಅನುಗ್ರಹ ಆಗ್ಬೇಕು ಅಂತಂದಾಗ ಒಂದ್ ನಾವು ಮಾಡ್ತಕ್ಕಂತಹ ಒಂದು ನಾವು ವಂದಿಸ್ತಕ್ಕಂತಹ ರೀತಿ ಇದೆಯಲ್ಲ, ಅದು ಸಂಸ್ಕಾರವಂತರಾಗಿರ್ಬೇಕು. ಹಾಗಾಗಿ ಇದನ್ನ ಚಿಕ್ಕಂದ್ರಿಂದನೇ ಅದು ಇನ್ಕಲ್ಕೇಟ್ ಆಗ್ಬೇಕು, ಒಳಗಡೆ ಹೇಳ್ಕೊಡ್ಬೇಕು, ಅಪ್ಪ ಇದು ಈ ತರ ಅಲ್ಲ, ನಮಸ್ಕಾರ ಮಾಡಿ ಅಂತ ಹೇಳಿ. ಹಾಗಾಗಿ ನಮಸ್ಕಾರ ಅಂತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂತಹ ಒಂದು ಪ್ರಕ್ರಿಯೆ. ಅದಕ್ಕೆ ಆ ಕಡೆಯಿಂದ ಬರ್ತಕ್ಕಂಥದ್ದು ರಿಸಲ್ಟ್ ಏನಿದೆ, ಆಶೀರ್ವಾದ, ಅದು ಬಹಳ ಮುಖ್ಯ. ಅನೇಕ ಜನ ನಾವು ನೋಡ್ತೀವಿ ನೋಡಿ, ಎಷ್ಟೋ ಜನ ಜಪ ತಪ ಮಾಡಿರ್ಬೋದು, ಹೋಮ ಹವನಗಳು ಮಾಡಿರ್ಬೋದು, ಒಳ್ಳೊಳ್ಳೆ ದೇವಸ್ಥಾನಗಳಲ್ಲಿ ಅರ್ಚನೆಗಳನ್ನ ಮಾಡ್ತಾ ಇರ್ಬೋದು, ಸೇವೆಗಳನ್ನ ಮಾಡ್ತಾ ಇರ್ಬೋದು. ಅವ್ರ ಹತ್ರ ಎಷ್ಟೋ ಶಕ್ತಿಗಳು ಇರುತ್ತೆ. ನಾವು ಅವ್ರಿಗೆ ಹೀಗೆ ಅನ್ಬಿಟ್ಟು ದೂರದಲ್ಲಿ ಹೀಗಲ್ಲ. ಹಾಗಾಗಿ ಅವ್ರ ಕೈ ಕೈ ಮುಗಿದು ಅವ್ರಿಗೆ ತಲೆ ಬಗ್ಗಿಸಿ ನಮಸ್ಕಾರ ಮಾಡಿದಾಗ ಅವ್ರು ಒಂದು ಸರ್ತಿ ಆಶೀರ್ವಾದ ಮಾಡಿದ್ರೆ ಆ ಪೂಜೆ ಮಾಡಿರ್ತಕ್ಕಂಥದ್ದು, ಜಪಗಳು ಮಾಡಿರ್ತಕ್ಕಂತಹದ್ದೇನಿದೆ ಆ ಆಶೀರ್ವಾದದಿಂದ ನಾವು ಅವರು ಇದು ತಲುಪಿ ಇವ್ರ ಹತ್ರ ಇದ್ದಂತಹ ನೆಗೆಟಿವ್ ಎನರ್ಜೀಸ್ ಕಡಿಮೆ ಆಗ್ಬಿಡುತ್ತೆ. ಅನೇಕ ಸರ್ತಿ ಮಾಡಿರ್ತಕ್ಕಂಥ ಪಾಪಗಳು ನಶಿಸಿ ಹೋಗ್ಬಿಡುತ್ತೆ. ಹಾಗಾಗಿ ಇಂತಹ ಒಂದು ಹಿರಿಯರಿಗೆ ನಮಸ್ಕಾರ ಮಾಡಿದಾಗ ಅಲ್ಲಿ ಮಾಡ್ತಕ್ಕಂತಹ ಒಂದು ಉಂಟಾಗ್ತಕ್ಕಂತಹ ಇದೇ ಬೇರೆ, ಶಕ್ತಿಗಳೇ ಬೇರೆ, ಎಕ್ಸ್ಚೇಂಜ್. ಹಾಗಾಗಿ ಅವ್ರ ಹತ್ರ ಇರ್ತಕ್ಕಂಥ ಶಕ್ತಿಯಿಂದ ಇವ್ರು ಮಾಡಿರ್ತಕ್ಕಂಥ ಪಾಪಗಳು ಕಡಿಮೆ ಆಗ್ಬಿಡುತ್ತೆ. ಆಮೇಲೆ ಇವ್ರಿಗಿರ್ತಕ್ಕಂಥ ಋಣಾತ್ಮಕವಾಗಿರ್ತಕ್ಕಂಥ ಶಕ್ತಿ ಹೋಗಿ ಪಾಸಿಟಿವ್ ಎನರ್ಜಿ ಬಂದು ಇವ್ರಿಗೆ ಒಳ್ಳೇದಾಗಕ್ಕೆ ಶುರು ಮಾಡುತ್ತೆ. ಅಷ್ಟು ದಿವಸ ಏನೋ ಒಂದು ತೊಂದರೆ ಆಗಿರುತ್ತೆ, ಇವ್ರು ಬಂದು ಆಶೀರ್ವಾದ ಮಾಡಿದಾಗ ಆಟೋಮೆಟಿಕ್ ಆಗೋದು ಪಾಸಿಟಿವ್ ಆಗ್ಬಿಟ್ಟು ಇವನು ನಿಧಾನವಾಗ್ತಿರೋ ಕೆಲಸ ಫಾಸ್ಟ್ ಆಗಿ ಆಗಕ್ ಶುರು ಆಗ್ಬಿಡುತ್ತೆ. ಅವಾಗ ಅಂತಾರೆ, ಅಪ್ಪ ಅವ್ರು ಯಾರೋ ಬಂದ್ರು ನಮಸ್ಕಾರ ಮಾಡಿದೆ ನಾನು ಅವ್ರಿಗೆ, ಅವ್ರ ಆಶೀರ್ವಾದ ಅವ್ರು ನೋಡಿದ್ದೇ ನೋಡಿದ್ದು ನನಗೆ ಲೈಫೇ ಟರ್ನ್ ಆಗೋಯ್ತು ಅಂತ, ಎಷ್ಟೋ ಕಷ್ಟವಾಗಿರ್ತಕ್ಕಂಥ ಕೆಲ್ಸಗಳೆಲ್ಲ ಬೇಗ ಬೇಗ ಆಗಕ್ ಶುರು ಆಗ್ಬಿಡ್ತು ಅಂತ. ಹಾಗಾಗಿ ಈ ವಂದಿಸೋದು ನಮಸ್ಕಾರ ಮಾಡೋದು ಅಂತ ಇದೆಯಲ್ಲ, ಅದು ಬಹಳ ಮುಖ್ಯ. ಹಾಗಾಗಿ ಇದನ್ನ ಚಿಕ್ಕಂದಿನಿಂದಲೇ ನಾವು ಆ ಮಕ್ಕಳಲ್ಲಿ ಅದನ್ನ ಅಭ್ಯಾಸ ಮಾಡಿಸಿದಾಗ ಏನಾಗುತ್ತೆ, ಆ ಒಂದು ಒಳ್ಳೆ ಅಭ್ಯಾಸಗಳು ಅವ್ರಿಗೆ ಉಂಟಾಗಿ ಅವ್ರಿಗೆ ಇರ್ತಕ್ಕಂಥ ಒಳ್ಳೆ ಎನರ್ಜಿಗಳು ಪಾಸ್ ಆಗಿ ಮುಂದೆ ಅವರು ಅಭಿವೃದ್ಧಿ ಹೊಂದೋದಕ್ಕೆ ಅನುಕೂಲ ಆಗತ್ತೆ ಅಂತ ಹೇಳಿ. ಹಾಗಾಗಿ ಅಂತಹ ಒಂದು ಸಂಸ್ಕಾರವನ್ನ ನಾವು ಬೆಳೆಸ್ಬೇಕು ಅನ್ನೋ ಮಾತನ್ನ ಹೇಳ್ತಾ, ಈ ಜಗದಂಬೆ ಯಾರು ಬಹಳ ಭಕ್ತಿ ಶ್ರದ್ಧೆಗಳಿಂದ ಆ ಜಗದಂಬೆಯನ್ನ ನಮಸ್ಕಾರ ಮಾಡ್ತಾರೋ ವಂದಿಸ್ತಾರೋ ಅವರಿಗೆ, ಅಂತಹ ವಂದಿಸ್ತಕ್ಕಂಥ ಭಕ್ತರಿಗೆ ಅವಳು ಒಂದಾರು ಜನ ವತ್ಸಲ. ಮುಂದಿನ ನಾಮ ವಾಗ್ವಾದಿನಿ. ವಾಗ್ವಾದಿನಿ ಅಂತಂದ್ರೆ ಶ್ರೀ ವಿದ್ಯಾ ಅಂಗದೇವತೆಗಳಲ್ಲಿ ವಾಗ್ವಾದಿನಿ ಅಂತಕ್ಕಂತಹ ತಾಯಿನು ಒಬ್ಳು. ನಮ್ಗೆ ಈಗಾಗ್ಲೇ ಗೊತ್ತು ಶ್ಯಾಮಲಾದೇವಿ ಅಂತ ಹೇಳಿ. ಶ್ಯಾಮಲಾದೇವಿ ಜ್ಞಾನ ದೇವತೆ. ಈ ಶ್ಯಾಮಲಾದೇವಿಯನ್ನ ನಾವು ಅವಾಗವಾಗ ಜ್ಞಾಪಿಸ್ಕೋತಿರ್ತೀವಿ. ಹಿಂದಿನ ಒಂದು ನಾಮಗಳಲ್ಲಿ ಹೇಳುವಾಗ ಕೃಷ್ಣನಿಗೆ ಶ್ಯಾಮಲಾದೇವಿ ಬಗ್ಗೆ ಹೋಲಿಸಿದ್ವಿ, ಶ್ಯಾಮಲಾದೇವಿ ಕೃಷ್ಣಂ ಅಂತ ಹೇಳಿ ಅಲ್ವೇ? ಯಾಕೆಂದ್ರೆ ಆ ಫ್ಲೂಟ್ ವಾದನ ಅನ್ನೋದೇ ನಾದ ಸ್ವರೂಪಿಣಿ ಅಂತ ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಆ ಶ್ಯಾಮಲಾದೇವಿಯನ್ನ ನೆನೆಸಿದ್ವಿ, ಜ್ಞಾನ ದೇವತೆ. ಆ ಶ್ಯಾಮಲಾ ದೇವಿಯ ಆ ಒಂದು ಅಂಗದೇವತೆಗಳಲ್ಲಿ ವಾಗ್ವಾದಿನಿ ಅಂತಕ್ಕಂತಹ ಆ ದೇವಿಯು ಕೂಡ ಒಬ್ಳು. ಈ ತಾಯಿಯ ದಯೆ ಇದ್ರೆ ನಮಗೆ ವಾಕ್ ಶುದ್ಧಿ ಆಗತ್ತೆ, ವಾಕ್ ಚೆನ್ನಾಗಿರುತ್ತೆ ಅಂತ. ಅಂದ್ರೆ ಮಾತಾಡ್ತಕ್ಕಂಥದ್ದು ಹೇಳ್, ಈ ತಾಯಿಯ ಅನುಗ್ರಹ ಇಲ್ಲ ಅಂದ್ರೆ ಆ ಅಂತ ಕೂಡ ಶಬ್ದ ಕೂಡ ಬರೋದಿಲ್ಲ. ನಮ್ಮ ನಾಲಿಗೆಯಲ್ಲಿ ಸ್ಪಷ್ಟವಾಗಿ ಏನಾದ್ರೂ ಬರ್ತಾ ಇದೆ ಅಂದ್ರೆ ಆ ಜಗಜ್ಜನನಿಯ ಅನುಗ್ರಹಕ್ಕೆ ಮಾತ್ರ ಪಾತ್ರರಾಗಿರ್ಬೇಕೇ ಬಿಟ್ರೆ ಹಾಗೆ ಏನು ಬರೋದಿಲ್ಲ. ಆಮೇಲೆ ಮೂಕಂ ಕರೋತಿ ವಾಚಾಲಂ ಅಂತ ಯಾರಿಗೆ ಆ ಒಂದು ಶಕ್ತಿ ಮೂಗಾಗಿದ್ರು ಕೂಡ ಈ ದೇವಿಯ ಅನುಗ್ರಹ ಇದ್ಬಿಟ್ರೆ ಏನಾಗತ್ತೆ, ಅವನಿಗೆ ಮಾತಾಡೋದಿಕ್ ಬಂದ್ಬಿಡುತ್ತೆ ಅಂತ ಹೇಳಿ. ಪಂಗಂ ಲಂಗಯತೆ ಗಿರುಂ ಕುಂಟಾನೆ ಗಿರಿನ ದಾಟ್ಬಿಡ್ತಾನಂತೆ ಅಂತೇಳಿ. ಹಾಗಾಗಿ ಆ ಒಂದು ಜಗನ್ಮಾತೆಯ ಅನುಗ್ರಹ ಇದ್ರೆ ಮಾತಾಡಕ್ಕಾಗದೆ ಇದ್ದವನು ಕೂಡ ಮಾತಾಡ್ಬಿಡ್ತಾನಂತೆ. ಹಾಗಾಗಿ ಅಂತಹ ದಯೆ ಇರ್ತಕ್ಕ ದಯೆ ಹೊಂದಕ್ಬೇಕಾದ್ರೆ ಈ ಶ್ಯಾಮಲಾ ದೇವಿಯ ಅನುಗ್ರಹ ಇರ್ಬೇಕು, ವಾಗ್ದೇವಿ ವಾಗ್ವಾದಿನಿ ವಾಗ್ದೇವಿಯ ಅನುಗ್ರಹ ಇರ್ಬೇಕು ಅಂತ ಹೇಳಿ. ಹಾಗಾಗಿ ಇಲ್ಲಿ ವಾಕ್ ಅಂತಂದ್ರೆ ಏನು? ಜ್ಞಾನ ಅಂತ. ಸುಮ್ನೆ ಮಾತಾಡ್ತೀನಿ ಅಂದ್ರೆ ಮಾತಾಡೋದಿಲ್ಲ, ಮಾತಾಡುವಾಗ ಅದಕ್ಕೆ ಒಂದು ಸಬ್ಜೆಕ್ಟ್ ಇರ್ಬೇಕು. ಸುಮ್ನೆ ಕಾಲಹರಣ ಮಾಡೋದಕ್ಕೆ ಮಾತಾಡಬಾರ್ದು. ಮಾತಾಡ್ಬೇಕು ಅಂತಂದಾಗ ಅದರಲ್ಲಿ ಒಂದು ಸಬ್ಜೆಕ್ಟ್ ಇರ್ಬೇಕು. ಆ ಕೇಳ್ತಿರೋರ್ಗೆ ಅದು ಆಸಕ್ತಿ ಇರ್ಬೇಕು. ಅವ್ನ್ ಯಾ ಯಾರಿಗೆ ಯಾವ ಸಬ್ಜೆಕ್ಟ್ ಇಷ್ಟನೋ ಅದ್ರ ಬಗ್ಗೆ ಅವ್ನ್ ಮಾತಾಡಿದಾಗ ಏನಾಗತ್ತೆ, ಕೇಳೋವನು ಕೂಡ ಆಸಕ್ತಿ ಉಂಟಾಗತ್ತೆ. ಆಮೇಲೆ ಯಾವ್ದಾದ್ರು ಒಂದು ವಿಷಯ ಅವನಿಗೆ ಗೊತ್ತಿಲ್ಲ ಅಂದ್ರೆ ಅದನ್ನ ನಾವು ಹೇಳ್ಬೇಕು ಅಂತಂದಾಗ ಹೇಳೋ ರೀತಿನಲ್ಲಿ ಹೇಳಿದಾಗ ಏನಾಗತ್ತೆ, ಅವ್ರಿಗೆ ಆ ಒಂದು ಆಸಕ್ತಿ ಬೆಳೆಯುತ್ತೆ. ಮೊದಲನೇ ಸರ್ತಿ ಕೇಳಿದ್ರು ಕೂಡ ಆ ವಿಷಯದ ಬಗ್ಗೆ ಆಸಕ್ತಿ ಉಂಟಾಗತ್ತೆ. ಮುಂದೆ ಅದ್ರ ಬಗ್ಗೆ ಇನ್ನೂ ಹೆಚ್ಚಾಗಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾನೆ. ಹಾಗಾಗಿ ಆ ವಾಕ್ ಶಕ್ತಿ ಅಂತಂದ್ರೇನು, ಆ ಹೇಳ್ತಕ್ಕಂತ ವಿಚಾರ ಏನಿದೆ ಅದರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂತಹ ಜ್ಞಾನ ಬೇಕು. ಹಾಗಾಗಿ ವಾಕ್ ಅಂದ್ರೆ ಜ್ಞಾನ ಅಂತ. ಹಾಗಾಗಿ ಯಾರಿಗೆ ವಾಕನ್ನ ದಯಪಾಡಿಸ್ತಾಳೆ, ಯಾರು ಇದಕ್ಕೆ ಅಂತಹ ಒಂದು ಜ್ಞಾನವನ್ನ ದಯಪಾಡಿಸ್ತಾಳೆ ಅಂದ್ರೆ ವಾಗ್ವಾದಿನಿ. ವಾಗ್ವಾದಿನಿ ಅಂತಂದಾಗ ಆ ದೇವಿ ಹೇಗಿರ್ತಾಳೆ, ಆ ವಾಗ್ವಾದಿನಿ ರೂಪ ಹೇಗಿರುತ್ತೆ ಅಂದ್ರೆ, ಪುಸ್ತಕ ಜಪವಟೆ ಹಸ್ತೆ ವರದಾಭಯ ಚಿನ್ನ ಚಾರು ಬಾಹುಲತೆ ಕರ್ಪೂರಾಮಲ ದೇಹೆ ವಾಗೀಶ್ವರಿ ಬೋಧಯಾಸು ಮಮ ಚೇತಯ ಅಂತ ಹೇಳಿ ಈ ಮಂದ್ ಇದನ್ನ ಹೇಳಿ ಇನ್ನೊಂದ್ಸರ್ತಿ ಅಂತ. ಯಾಕೆಂತಂದ್ರೆ ಪುಸ್ತಕ ಜಪವಟೆ ಹಸ್ತೆ ವರದಾಭಯ ಚಿನ್ನ ಚಾರು ಬಹುಲತೆ ಬಾಹುಲತೆ ಕರ್ಪೂರಾಮಲ ದೇಹೆ ವಾಗೀಶ್ವರಿ ಬೋಧಯಾಸು ಮಮ ಚೇತಯ. ನೋಡಿ, ಒಂದು ಕೈನಲ್ಲಿ ಪುಸ್ತಕ ಹಿಡ್ಕೊಂಡಿದ್ದಾಳಂತೆ, ಇನ್ನೊಂದು ಕೈನಲ್ಲಿ ಜಪಮಾಲ, ವರದಾಭಯ ಹಸ್ತಗಳು, ಕರ್ಪೂರದಂತೆ ಬೆಳ್ಳಗಿರ್ತಕ್ಕಂತಹ ಆ ದೇವಿ ಪ್ರಕಾಶಿಸ್ತಿದ್ದಾಳಂತೆ. ಅಮ್ಮ ದೇವಿ ವಾಗೀಶ್ವರಿ, ಈ ನನ್ನ ಬುದ್ಧಿಗೆ ಒಳ್ಳೆಯ ತಿಳುವಳಿಕೆ ಕೊಡ್ತಾಯಿ, ಒಳ್ಳೆಯದನ್ನ ಆಲೋಚನೆ ಮಾಡ್ತಕ್ಕಂಥದ್ದನ್ನ ನನಗೆ ಪ್ರೇರಣೆ ಮಾಡುತ್ತಾಯಿ. ಎಷ್ಟೋ ಸರ್ತಿ ನಾವು ಏನೋ ಬೇಡ್ಕೋ ಬೇಡದೆ ಇದ್ದದನ್ನೆಲ್ಲ ಆಲೋಚನೆ ಮಾಡ್ತೀವಿ, ಅದು ಈ ಸ್ವಭಾವ. ಆದ್ರೆ ಇದನ್ನ ಬದಲಾಯಿಸ್ಕೋಬೇಕು ಅಂತಂದ್ರೆ ಆ ದೇವಿನೇ ಪ್ರಾರ್ಥನೆ ಮಾಡ್ಬೇಕು. ಅಮ್ಮ, ನನಗಿರ್ತಕ್ಕಂಥ ಈ ಕೆಟ್ಟ ಯೋಚನೆಗಳು ಬರದೇ ಇದ್ದಾಗ ನೋಡ್ಕೋ, ನಾನು ಹೇಳ್ತಿರತಕ್ಕಂಥದ್ದೆಲ್ಲ ಸರಿಯಾಗಿರೋ ಹಾಗೆ ಮಾಡು, ನನಗೆ ಕೆಟ್ಟದೆಲ್ಲ ನನ್ನಿಂದ ತೆಗೆದು ಬಿಡು, ಪಾಸಿಟಿವ್ ಆಗಿರೋ ಹಾಗೆ ಅನುಕೂಲ ಮಾಡು ಅಂತ ಹೇಳಿ ಅವಳನ್ನ ಪ್ರಾರ್ಥನೆ ಮಾಡ್ಬೇಕು. ಅವಳು ಬಿಟ್ರೆ ಬೇರೆ ಯಾರು ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಇಂತಹ ದೇವಿಯನ್ನ ಪ್ರಾರ್ಥನೆ ಮಾಡ್ಬೇಕಂತೆ. ಹಾಗಾಗಿ ಇವಳು ವಾಗ್ವಾದಿನಿ. ಈಕೆ ನಾದ ಬ್ರಹ್ಮ ಸ್ವರೂಪಿಣಿ ಅಂತ ಕರೀತಾರೆ ಈ ಜಗದಂಬೆಗೆ.
ಇಲ್ಲಿ ಇನ್ನೊಂದು ಶ್ಲೋಕ ಏನ್ ಹೇಳುತ್ತೆ ಅಂದ್ರೆ, ಸರ್ವೇಶಾಂಚ ಸ್ವಭಕ್ತಾನ ವಾದರೂಪೇಣ ಸರ್ವದಾ ಸ್ಥಿರತ್ತಾತ್ ವಾಚಿ ವಿಖ್ಯಾತ ಲೋಕೆ ವಾಗ್ವಾದಿನೀತಿ ಸಾ ಅಂತ. ಅಂದ್ರೆ ಯಾರು ಈ ಒಂದು ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗಿರ್ತಾರೋ, ಬಹಳ ಮುಖ್ಯ, ಯಾರು ಈ ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಿರ್ತಾರೋ ಆ ತಾಯಿಯ ಭಕ್ತರು ಎಂತಹ ದುಷ್ಟ ಆಗೋಗಿರ್ಲಿ, ಎಷ್ಟೇ ಚತುರನಾಗಿರ್ತಕ್ಕಂಥವನಾಗಿದ್ರು ಕೂಡ ಅಂತವನ ಜೊತೆ ವಾಗ್ವಾದಕ್ಕೆ ಇಳಿದ್ರೆ ಖಂಡಿತವಾಗಲೂ ಕೂಡ ಜಯ ಇವರದೇನೆ, ಅವರನ್ನ ಸೋಲಿಸ್ಬಿಡ್ತಾರಂತೆ. ಈ ಜಗನ್ಮಾತೆಗೆ ಇರ್ತಕ್ಕಂಥ ಶಕ್ತಿ ಆತರ. ಈ ಜಗನ್ಮಾತೆ ಅನುಗ್ರಹ ಇತ್ತು, ವಾಗ್ದೇವಿ ಅನುಗ್ರಹ ಇತ್ತು, ವಾಗ್ವಾದಿನಿ ಅನುಗ್ರಹ ಇತ್ತು ಅಂತಂದ್ರೆ ಎಂಥವರೇ ಇರ್ಲಿ ಅವರನ್ನ ಆ ವಾಗ್ವಾದದಲ್ಲಿ ಸೋಲಿಸ್ಬಿಡ್ತಾರೆ ಅಂತ ಹೇಳಿ ಇಂತಹ ವಿದ್ಯೆಯನ್ನ, ವಾಗ್ವಾದಿನಿ ವಿದ್ಯೆಯನ್ನ ಕರತಲಾಮರಕ ಮಾಡಿಕೊಂಡು ಆ ದೇವಿಯ ಸಂಪೂರ್ಣ ಅನುಗ್ರಹಕ್ಕೆ ಪಾತ್ರರಾದವರು ಯಾರು ಅಂತ ನೀವು ಕೇಳಿದ್ರೆ, ಅಲ್ಲಿ ಎಲ್ಲೋ ಕೇರಳದಲ್ಲಿರ್ತಕ್ಕಂತಹ ಕಾಲಟಿಯಲ್ಲಿ ಹುಟ್ಟಿರ್ತಕ್ಕಂತಹ ಆರು ವರ್ಷಕ್ಕೆನೆ ಅದ್ಭುತವಾಗಿರ್ತಕ್ಕಂತಹ ಜ್ಞಾನಿ, ಪರಮ ಜ್ಞಾನಿಯಾಗಿ ಅಲ್ಲಿಂದ ಆ ವಯಸ್ಸಿನಲ್ಲೇ ಆ ದೇಶ, ನಮ್ಮ ಭಾರತದ ಸಂಚ ಭಾರತಕ್ಕೆ ಸಂಚಾರ ಮಾಡ್ತಾ ಆ ಸೇತು ಹಿಮಾಲಯ ಹಿಮಾಚಲದವರೆಗೂ ಮೂರು ಸರ್ತಿ ಪರ್ಯಟನೆಯನ್ನ ಮಾಡಿ ಎಲ್ಲೆಲ್ಲಿ ಅಧರ್ಮ, ಎಲ್ಲೆಲ್ಲಿ ಧರ್ಮಕ್ಷಯವಾಗಿದೆಯೋ, ಎಲ್ಲೆಲ್ಲಿ ಆ ಮೇಧಾವಿಗಳು ಅಂತ ಕೂತು ನಮ್ಮ ಒಂದು ಏನು ಈ ಒಂದು ಪ್ರಪಂಚಕ್ಕೆ ತಪ್ಪಾದ ಮಾಹಿತಿಗಳನ್ನ ಕೊಟ್ಟು ಎಲ್ಲರನ್ನೂ ಕೂಡ ತಪ್ಪು ದಾರಿಗೆ ಎಳಿತಿದ್ದಂತಹ, ಧರ್ಮಕ್ಷಯಕ್ಕೆ ಕಾರಣರಾಗಿರ್ತಕ್ಕಂತಹ ಅನೇಕ ಜನಗಳನ್ನ ವಾಗ್ವಾದದಲ್ಲಿ ಕೂತು ಅವರಲ್ಲಿ ವಾದವನ್ನ ಮಾಡಿ ಅವರೆಲ್ಲರನ್ನೂ ಕೂಡ ಸೋಲಿಸಿ ಬ್ರಹ್ಮ ವಿದ್ಯೆಯನ್ನ ಪ್ರತಿಷ್ಠಾಪಿಸಿದಂತಹ ಆ ಮಹಾನುಭಾವರಾಗಿರ್ತಕ್ಕಂತಹ ಆದಿಶಂಕರ ಭಗವತ್ಪಾದರು. ಇಂತಹ ಒಂದು ಸಂದರ್ಭದಲ್ಲಿ ಆ ವಾಗ್ದೇವಿಯ, ವಾಗ್ವಾದಿನಿಯ, ಆ ಜಗದೀಶ್ವರಿಯ ಅನುಗ್ರಹವನ್ನು ಪಡೆದಂತಹ ಆ ಮಹಾನುಭಾವರಾಗಿರ್ತಕ್ಕಂತಹ ಜಗದ್ಗುರುಗಳಾಗಿರ್ತಕ್ಕಂತಹ ಶಂಕರ ಭಗವತ್ಪಾದರಿಗೆ ನಾವು ಸಾಷ್ಟ್ ಈ ಸಂದರ್ಭದಲ್ಲಿ ಮನಪೂರ್ವಕವಾಗಿ ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ಬೇಕ್ರಿ. ಅದ್ಭುತವಾಗಿರ್ತಕ್ಕಂತಹ ಆ ಒಂದು ಕ್ಷೇತ್ರಗಳು, ಆ ಒಂದು ಶಕ್ತಿಯನ್ನ ನಮಗೆ ದಯಪಾಲಿಸಿದಂಥವ್ರು. ಅದು ಬಹಳ ಇಂಪಾರ್ಟೆಂಟ್ ಅಂದ್ರೆ ಶ್ರೀಚಕ್ರವನ್ನ ನಮಗೆ ಕರುಣಿಸ್ತಕ್ಕಂತಹ ಮಹಾನುಭಾವ.
ಧರ್ಮ ಸ್ಥಾಪನೆ ಮಾಡಿದಂತಹ ಮಹಾನುಭಾವ, ಅದ್ವೈತ ಸಿದ್ಧಾಂತವನ್ನ ಪ್ರ ಪ್ರತಿಪಾದಿಸಿದಂತಹ ಮಹಾನುಭಾವ, ಅಂತಹ ಜಗದ್ಗುರುಗಳನ್ನ ಪಡೆದ ನಾವೇ ಧನ್ಯರು. ಹಾಗಾಗಿ ಅಂತಹ ಜಗದ್ಗುರುಗಳು ಈ ಒಂದು ಜಗದಾಂಬೆಯ ಸಂಪೂರ್ಣ ಅನುಗ್ರಹವನ್ನ ಪಡೆದಿರ್ತಕ್ಕಂಥವ್ರು. ಈ ಒಂದು ಲಲಿತಾ ಸಹಸ್ರನಾಮವನ್ನ ಆರಂಭ ಮಾಡುವ ಮುಂಚೆನೆ ಹೇಳಿದೆ, ಜಗದ ಮಧುರ ಇದರಲ್ಲಿ ಮಧುರೆನಲ್ಲಿ ಆ ಮೀನಾಕ್ಷಿ ಜೊತೆಯಲ್ಲಿ ಪಗಡೆ ಆಡದ್ಲು ಆಡಿದ್ರು ಅಂತ ಅದ್ಭುತವಾಗಿರ್ತಕ್ಕಂತಹ ಒಂದು ಸಂದರ್ಭ ನಾವು ಜ್ಞಾಪಿಸ್ಕೋಬೇಕು. ಹಾಗಾಗಿ ಅಂತಹ ಮಹಾನುಭಾವ ಈ ಒಂದು ವಾಗ್ವಾದಿನಿಯ ಆ ಒಂದು ಅನುಗ್ರಹಕ್ಕೆ ಪಾತ್ರರಾದವರು. ಹಾಗೆ ಅವರ ಒಂದು ಮಾರ್ಗದರ್ಶನ, ಅವರು ಹೇಳಿರ್ತಕ್ಕಂತಹ ಮಾರ್ಗಗಳು, ಅವರು ಕೊಟ್ಟಿರ್ತಕ್ಕಂತಹ ನಮಗೆ ಪ್ರಸಾದಗಳು, ಅವರು ಬರೆದಿರ್ತಕ್ಕಂತಹ ಒಂದು ಏನು ರಚನೆಗಳಿರ್ಬೋದು, ಶ್ಲೋಕಗಳಿರ್ಬೋದು, ಇನ್ನೊಂದು ಮತ್ತೊಂದು ಅನೇಕ ಅವರು ಬರೆದಿರ್ತಕ್ಕಂಥದ್ದು ಆ ಒಂದು ಚಿಕ್ಕ ವಯಸ್ಸಿನಲ್ಲಿ ಬರೆದು ಅಷ್ಟು ಜ್ಞಾನವನ್ನು ನಮಗೆ ಪ್ರಸಾದಿಸಿದ್ದಾರೆ. ನಾವು ಈ ವಯಸ್ಸಿನಲ್ಲಿ ಅದನ್ನ ನಾವು ಪ್ರಸಾದಿಸೋದ್ ಬೇಡ, ಅದೇ ನಾವು ಬರ್ದಿರೋದನ್ನ ಓದಿ ಅದನ್ನ ಸ್ವಲ್ಪ ತಿಳ್ಕೊಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ಬೇಕು. ಅಷ್ಟು ನಾವು ಎಲ್ಲಿ ಅವ್ರು ಬರ್ದಿರೋ ಎಲ್ಲ ಕಿಂಚಿತ್ ಅದನ್ನ ಓದಿ ಪುಣ್ಯ ಸಂಪಾದನೆ ಮಾಡ್ಬೇಕು. ಅಂತಹ ಅದ್ಭುತವಾಗಿರ್ತಕ್ಕಂಥದ್ದನ್ನ ಈ ಲೋಕಕ್ಕೆ ಕೊಟ್ಟಂತಹ ಮಹಾನುಭಾವರು ಆ ಶಂಕರ ಭಗವತ್ಪಾದರು. ಅಂತಹ ನಮ್ಮ ಜಗದ್ಗುರುಗಳಿಗೆ ಈ ಮೂಲಕ ಮತ್ತೊಮ್ಮೆ ಮಗದೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡೋಣ, ಅವರ ಅನುಗ್ರಹಕ್ಕೆ ಪಾತ್ರರಾಗೋಣ. ಹಾಗಾಗಿ ಆ ತಾಯಿ ತನ್ನ ಭಕ್ತರಿಗೆ ಅಂತಹ ಶಕ್ತಿಯನ್ನ ದಯಪಾಲಿಸ್ಬಿಡ್ತಾಳಂತೆ. ಹಾಗಾಗಿ ಈ ಜಗಜ್ಜನನಿ ವಾಗ್ವಾದಿನಿ ವಾಮಕೇಶಿ. ನೋಡಿ ಎಷ್ಟು ಚೆನ್ನಾಗಿದೆ ಹೇಳಿ, ವಾಗ್ವಾದಿನಿ. ಮುಂದಿನ ನಾಮ ವಾಮಕೇಶಿ. ನೋಡಿ, ನಾವು ಹಿಂದೆ ಜಗನ್ಮಾತೆ ಲಲಿತಾ ಸಹಸ್ರನಾಮವನ್ನ ನಾವು ಹೇಳ್ತಾ ಹೇಳ್ತಾ ಇದ್ದಾಗ ಆ ಜಗಜ್ಜನನಿಯನ್ನ ಅಲಂಕಾರವನ್ನು ಹೇಳ್ತಾ ಬಂದ್ವಿ. ತಲೆ ಮೇಲಿರ್ತಕ್ಕಂತಹ ಆ ಜಗನ್ಮಾತೆಯ ಕೇಶ ಅತ್ಯಂತ ತುಂಬಾ ಹತ್ತಿರದಲ್ಲಿ ತುಂಬಾ ಗಾಢವಾಗಿರ್ತಕ್ಕಂತಹ ಕಪ್ಪು ಬಣ್ಣದಲ್ಲಿರ್ತಕ್ಕಂತಹ ಆ ಕೇಶ ಅತ್ಯಂತ ಹತ್ತತ್ರವಾಗಿದೆ, ತುಂಬಾ ಚೆನ್ನಾಗಿರ್ತಕ್ಕಂತಹ ಆ ಕೇಶ. ಯಾರು ಆ ಜಗಜ್ಜನನಿಯ ಕೇಶವನ್ನ ನೆನೆಸ್ಕೋತಾರೋ ಅವರಿಗೆ ಯಮ ಭಯ ಇಲ್ಲ, ಯಮ ಬಾ ಯಮಬಾಧೆ ಇರೋದಿಲ್ಲ ಅನ್ನೋ ಮಾತನ್ನು ನಾವು ಅಲ್ಲಿ ಹೇಳಿದ್ವಿ. ಹಾಗಾಗಿ ಅಂತಹ ಕೇಶವನ್ನ ಅವರು ವಾಮ ಅಂದ್ರೆ ಅದು ಬಹಳ ಸುಂದರವಾಗಿರ್ತಕ್ಕಂತಹ ಕೇಶ, ಅಂದ್ರೆ ವಾಮಕೇಶಿ ಅಂದ್ರೆ ಅತ್ಯಂತ ಸುಂದರವಾಗಿರ್ತಕ್ಕಂತಹ ಕೇಶವನ್ನ ಅಂದ್ರೆ ಕೂದಲನ್ನ ಹೊಂದಿರತಕ್ಕಂತಹ ಆ ಜಗನ್ಮಾತೆ. ವಾಮಕೇಶ ಅಂತಂತಂದ್ರೆ ಇನ್ನೊಂದು ಅರ್ಥದಲ್ಲಿ ಪರಮೇಶ್ವರ ಅಂತ ಕೂಡ ಆಗತ್ತೆ. ಆ ಶಕ್ ಜಗನ್ಮಾತೆ ಪರಮೇಶ್ವರನ ಪತ್ನಿಯಾಗಿರೋದ್ರಿಂದ ಆಕೆ ವಾಮಕೇಶಿ. ಭವನ ಪತ್ನಿ ಭವಾನಿ, ಶರ್ವನ ಪತ್ನಿ ಶರ್ವಾಣಿ, ಶಿವನ ಪತ್ನಿ ಶಾಂಕರಿ, ಶಂಕರನ ಪತ್ನಿ ಶಾಂಕರಿ, ಶಿವ ಶಿವ.
ಹಾಗೆ ನಮ್ಮ ಕಾಮೇಶ್ವರ ಕಾಮೇಶ್ವರಿ, ಹೀಗೆ ಸುಂದರವಾಗಿರ್ತಕ್ಕಂಥ ಕೇಶವನ್ನು ಹೊಂದಿರತಕ್ಕಂಥವಳು. ಹಾಗೆ ವಾಮಕೇಶ ಅಂದ್ರೆ ಪರಮೇಶ್ವರ, ವಾಮಕೇಶಿ ಅಂದ್ರೆ ಜಗನ್ಮಾತೆ ಲಲಿತಾ ತ್ರಿಪುರ ಸುಂದರಿ. ಹಾಗೆ ಏಕಾದಶ ರುದ್ರರು ಅಂತ ನಾವೇನ್ ಹೇಳ್ತೀವಿ, ಆ ಎಲ್ಲ ಏಕಾದಶ ರುದ್ರರನ್ನ ಒಟ್ಟಿಗೆ ಸೇರಿಸಿದ್ರೆ ಅದು ವಾಮಕೇಶ ಅಂತ ಕರೀತಾರೆ. ಹಾಗೆ ನವಗ್ರಹಗಳನ್ನು ಕೂಡ ಒಂದು ಕಡೆ ಎಲ್ಲರನ್ನು, ಸೂರ್ಯ, ಚಂದ್ರ, ಅಂಗಾರಕ, ಬುಧ, ಬೃಹಸ್ಪತಿ, ಶುಕ್ರ, ಶನಿ, ರಾಹು, ಕೇತು ಅಷ್ಟೂ ಜನನ್ನ ಆ ನವಗ್ರಹಗಳನ್ನ ಒಟ್ಟಿಗೆ ಸೇರಿಸಿದ್ರು ಕೂಡ ಅದನ್ನು ಕೂಡ ವಾಮ ಅದನ್ನು ವಾಮಕೇಶ ಅಂತ ಕರೀತಾರೆ. ಹಾಗಾಗಿ ಇಲ್ಲಿ ಏನ್ ಹೇಳಕ್ ಹೊರಟಿದ್ದಾರೆ ಅಂತಂದ್ರೆ, ಈ ನವಗ್ರಹಗಳು ಕೂಡ ಇವಳ ಒಂದು ಕಂಟ್ರೋಲ್ ನಲ್ಲಿದೆ. ಇಡೀ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಆಗಿರೋದ್ರಿಂದ ಎಲ್ಲವೂ ಕೂಡ ಇವಳದೇ ಒಂದು ಕಂಟ್ರೋಲ್ ನಲ್ಲಿದೆ, ಇವಳಿಂದಾನೇ ಎಲ್ಲ ನಡೀತಾ ಇದೆ. ಸೃಷ್ಟಿ ಸ್ಥಿತಿ ಲಯಗಳು ಕೂಡ ಯಾವ ನಾನಾ ರೂಪದಲ್ಲಿ ಆಯಾಯ ರೂಪದಲ್ಲಿ ಇವಳ ಆ ಕಾರ್ಯವನ್ನು ನೆರವೇರಿಸಿದ್ದಾಳೆ ಅನ್ನೋ ಮಾತನ್ನ ಹೇಳ್ತಾರೆ. ಹಾಗಾಗಿ ಇಂತಹ ಗ್ರಹ ಶಕ್ತಿಗಳನ್ನೆಲ್ಲರೂ ತನ್ನ ಅಂಕೆಯಲ್ಲಿ ಇಟ್ಕೊಂಡಿರ್ತಕ್ಕಂಥ ತಾಯಿ, ಹಾಗಾಗಿ ಅವಳು ವಾಮಕೇಶಿ ಅಂತ ಹೇಳಿ. ಮುಂದಿನ ನಾಮ ವನ್ನಿಮಂಡಲ ವಾಸಿನಿ. ಇದನ್ನ ಮುಂದಿನ ಭಾಗದಲ್ಲಿ ಹೇಳೋಣ. ಎಲ್ರಿಗೂ ಕೂಡ ಆ ಜಗನ್ಮಾತೆ ಅನುಗ್ರಹಿಸ್ಲಿ, ಎಲ್ರಿಗೂ ಶುಭವಾಗ್ಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ನಾನು ಈ ಭಾಗವನ್ನ ಮುಗಿಸ್ತೀನಿ. ಎಲ್ರಿಗೂ ಶುಭವಾಗ್ಲಿ, ನಮಸ್ಕಾರ.